ರಸ್ತೆ ಅಗಲೀಕರಣ ಕಾರಣಕ್ಕಾಗಿ 70 ಕುಟುಂಬಗಳ ಮನೆಗಳನ್ನು ತೆರವು ಮಾಡಿದ್ದಾರೆ. ಮನೆ ಕಳೆದುಕೊಂಡು ಬೀದಿಗೆ ಬಿದ್ದಿದ್ದಾವೆ ಕುಟುಂಬಗಳು. ಬಳ್ಳಾರಿಯ ಬಾಪೂಜಿ ನಗರದಲ್ಲಿ ಈ ಒತ್ತುವರಿ ತೆರವು ಕಾರ್ಯಾಚರಣೆ ವೇಳೆ ಮನೆಗಳನ್ನು ಕಳೆದುಕೊಂಡು ಬೀದಿಗೆ ಬೀಳುವ ಸ್ಥಿತಿ ಇವರು ತಲುಪಿದ್ದಾರೆ. ನೋಟಿಸ್ ಕೊಟ್ಟಿಲ್ಲ, ನೋಟಿಸ್ ಕೊಡದೇನೆ ತೆರವು ಮಾಡಿದ್ದಾರೆ ಎನ್ನುವ ಆರೋಪ ಇದೆ. ಪಾಲಿಕೆ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಕುಟುಂಬಗಳು. ಕೆಡವಿದ ಮನೆಯ ಆವರಣದಲ್ಲಿ ಟೆಂಟ್ ಹಾಕಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಜಿಲ್ಲಾಧಿಕಾರಿ, ಪಾಲಿಕೆ ಆಯುಕ್ತರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ತೊಲಗಲಿ, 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ.
ಹಾಕ್ರಿ, ಘೋಷಣೆ ಹಾಕ್ರಿ, ಘೋಷಣೆ ಹಾಕ್ರಿ.
ಬೇಕು, ಬರಲೇಬೇಕು, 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 ಬರಲೇಬೇಕು. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಯಾವುದೇ ಒಂದು ನೋಟಿಸ್ ಜಾರಿ ಮಾಡದೆ ರೋಡ್ ಅಗಲೀಕರಣ, ರೋಡ್ ಡೆವಲಪ್ಮೆಂಟ್ ಅಂತ ಹೇಳ್ಬಿಟ್ಟು ಇಲ್ಲೊಂದು ರೋಡ್ ಕಾಮಗಾರಿಕೆ, ರಸ್ತೆ ಕಾಮಗಾರಿಕೆಯನ್ನು ಆರಂಭಿಸಿಕೊಂಡಿದ್ದಾರೆ. ಇದೇ ಪಕ್ಕದಲ್ಲಿ ಇದು ರೋಡ್ ಏನಕ್ಕೆ ಅವಶ್ಯಕತೆ ಅಂತ ಹೇಳ್ಬಿಟ್ಟು ನಮ್ಗೆ ಗೊತ್ತಾಗ್ತಾ ಇಲ್ಲ. ಇದೇ ಪಕ್ಕದಲ್ಲಿ ಜಸ್ಟ್ ಒಂದು 100 ಮೀಟರ್ಸ್ ಒಳಗಡೆನೆ NH highway ಒಂದು ಇದೆ. ಇದಾದ್ಮೇಲೆ ಅಷ್ಟು ಬಿಟ್ಟು ಮತ್ತೆ ಇಲ್ಲಿ ಒಂದು ಬೇರೆ ರೋಡ್ ತಗೊಂಡ್ಬರ್ತಾ ಇದ್ದಾರೆ. ಈ ರೋಡ್ ತಗೊಂಬಂದಾಗ ನಮ್ಮ ಉದ್ದೇಶ ಏನನ್ನಿಸ್ತದೆ, ಇಲ್ಲಿ ಇರುವಂತ ಒಂದು ಬರೀ ಮಿಲ್ಗಳಿಗೋಸ್ಕರನೇ ಇವ್ರು ಮಾಡ್ತಾ ಇದ್ದಾರೋ ಅಥವಾ ಇವರು ಬೇರೆ ಒಂದು ಲಾಭಕ್ಕೋಸ್ಕರವಾಗಿ ಮಾಡ್ತಾ ಇದ್ದಾರೋ ಅಂತೇಳಿ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಒಂದು ನೋಟಿಸ್ ಕೊಡದೆ ಇಡೀ ಜನಗಳನ್ನೆಲ್ಲರನ್ನು ರೋಡಿಗೆ ತಗೊಂಬಂದಿದ್ದಾರೆ. ಬುದ್ಧಿ ಇಲ್ಲಿ ಸುಮಾರು ಒಂದು 50 ಹತ್ತತ್ರ ಹೋಗಿದೆ ಸರ್, 50-60 ಮನೆಗಳ ಹತ್ತತ್ರ ಹೋಗಿದೆ. ಇದರಲ್ಲಿ ಬುದ್ಧಿಹೀನರಿದ್ದಾರೆ, ಹಾಗೆ ಮತ್ತೆ ಅಂಗವಿಕಲರಿದ್ದಾರೆ, ತುಂಬಾ ಏಜ್ ಆಗಿರೋ ಪರ್ಸನ್ಸ್ ಇದ್ದಾರೆ. ಇವರು ಎಲ್ಲರಿಗೂ ಯಾವುದೇ ಒಂಥರ ನ್ಯಾಯ ಒದಗಿಸಿಲ್ಲ, ಯಾವುದೇ ಒಂಥರ ಮುಂಜಾಗ್ರತವಾಗಿ ಕ್ರಮವಾಗಿ ಇವರನ್ನ ಬೇರೆ ಕಡೆ ಒಂದು ಶಿಫ್ಟ್ ಮಾಡುವಂತ ಕಾರ್ಯ ಇವ್ರು ಮಾಡಿಲ್ಲ. ಅದಾಗ್ಬಿಟ್ಟು ಮತ್ತೆ ನೆಕ್ಸ್ಟ್ ಏನಂತ ಹೇಳ್ತಾ ಇದ್ದಾರೆ, ಇಲ್ಲಿ ಮುಳ್ಳಿಗೆಯಲ್ಲಿ ಏನು ಜಾಗ ಕೊಡ್ತೀವಿ, ಅಲ್ಲಿ ಮನೆ ಮಾಡಿದೀವಿ, ಅಲ್ಲಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಮುಳ್ಳಿಗೆಯಲ್ಲಿ ಜಾಗ ಕೊಟ್ರೆ ನಮಗೆ ತುಂಬಾ ಪ್ರಾಬ್ಲಮ್ ಆಗ್ತದೆ. ಇಲ್ಲಿರೋರು ಬಡ ಜನಗಳು. ಇಲ್ಲಿ ನೋಡಿ ಸರ್, ನಿಮ್ಗೆ ಒಂದು ಎಕ್ಸಾಂಪಲ್ ಕೊಡ್ತೇನೆ. ಇದು ಬಿಜೆಪಿ ಸರ್ಕಾರ ಇರುವಾಗ ನಮಗೆ ಹಕ್ಕು ಪತ್ರ ಅಂತ ಹೇಳ್ಬಿಟ್ಟು ವಿತರಣೆ ಮಾಡಿರೋದು ಎಲ್ಲರೂ. ಈ ಹಕ್ಕು ಪತ್ರ ಹೋಗ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಕ್ಕೆ ನಮ್ಮ ಜನದ ಹತ್ರ 1 ರೂಪಾಯಿ ದುಡ್ಡಿಲ್ಲ. ಬರೀ 2,500 3,000 ರೂಪಾಯಿ ಒಳಗಡೆ ಆಗುವಂತ ಒಂದು ದುಡ್ಡಿಲ್ಲ. ಆ ದುಡ್ಡು ಇಲ್ದಿರೋ ಕಾರಣದಂತ ನಮ್ಮ ಜನ ಇಲ್ಲಿ ಮರಳ್ತಾ ಇದ್ರೆ ಇವ್ರಿಗೆ ರೋಡ್ ಅಗಲೀಕರಣ ಕಾಮಗಾರಿಕೆ ಬೇಕಾಗ್ತದಂತೆ. ನಾನು ಕಾರ್ಪೊರೇಟರ್ಗೆ ಬಹಳ ಎಚ್ಚರಿಕೆಯಿಂದ ಹೇಳ್ತಾ ಇದ್ದೀನಿ, 8ನೇ ವಾರ್ಡ್ ಕಾರ್ಪೊರೇಟರ್ಗೂ ಹಾಗೂ 7ನೇ ವಾರ್ಡ್ ಕಾರ್ಪೊರೇಟರ್ಗೂ ನಿಮ್ಮ ಹತ್ರ ಎಚ್ಚರಿಕೆಯಿಂದ ಆದ್ರೂ ಅದು ತಿಳ್ಕೊಳ್ಳಿ, ಮನವಿ ಆದ್ರೂ ತಿಳ್ಕೊಳ್ಳಿ. ಫಸ್ಟ್ ನಮ್ಮ ಜನಕ್ಕೆ ನ್ಯಾಯ ಮಾಡಿ, ಇಲ್ಲ ಅಂತಂದ್ರೆ ನೆಕ್ಸ್ಟ್ ಕಾರ್ಪೊರೇಟರ್ ಎಲೆಕ್ಷನ್ ಅಲ್ಲಿ ನೀವು ಘೋರವಾಗಿ ಸೋಲನ್ನು ಅನುಭವಿಸ್ತೀರಾ. ಯಾವುದೇ ಒಂದು ನೋಟಿಸ್ ಜಾರಿ ಮಾಡದೆ ರೋಡ್ ಅಗಲೀಕರಣ, ರೋಡ್ ಡೆವಲಪ್ಮೆಂಟ್ ಅಂತ ಹೇಳ್ಬಿಟ್ಟು ಇಲ್ಲೊಂದು ರೋಡು ಕಾಮಗಾರಿಕೆ, ರಸ್ತೆ ಕಾಮಗಾರಿಕೆಯನ್ನು ಆರಂಭಿಸಿಕೊಂಡಿದ್ದಾರೆ. ಇದೇ ಪಕ್ಕದಲ್ಲಿ ಇದು ರೋಡ್ ಏನಕ್ಕೆ ಅವಶ್ಯಕತೆ ಅಂತ ಹೇಳ್ಬಿಟ್ಟು ನಮ್ಗೆ ಗೊತ್ತಾಗ್ತಾ ಇಲ್ಲ. ಇದೇ ಪಕ್ಕದಲ್ಲಿ ಜಸ್ಟ್ ಒಂದು 100 ಮೀಟರ್ಸ್ ಒಳಗಡೆನೆ NH highway ಒಂದು ಇದೆ. ಇದಾದ್ಮೇಲೆ ಅಷ್ಟು ಬಿಟ್ಟು ಮತ್ತೆ ಇಲ್ಲಿ ಒಂದು ಬೇರೆ ರೋಡ್ ತಗೊಂಡ್ಬರ್ತಾ ಇದ್ದಾರೆ. ಈ ರೋಡ್ ತಗೊಂಡ್ಬಂದಾಗ ನಮ್ಮ ಉದ್ದೇಶ ಏನನ್ನಿಸ್ತದೆ, ಇಲ್ಲಿ ಇರುವಂತ ಒಂದು ಬರೀ ಮಿಲ್ಗಳಿಗೋಸ್ಕರನೇ.